ಕಂದಾಯ ಸಚಿವರು ಹಾಗೂ ಮಂಡ್ಯ ಜಿಲ್ಲಾಧಿಕಾರಿಗಳು ನೋಡಲೇಬೇಕಾದಂತಹ ಸ್ಟೋರಿ ಇದು. ಅಭಿಲೇಖಾಲಯ ಶಾಖೆಯಲ್ಲಿ ದಾಖಲೆ ತೆಗೆದುಕೊಂಡು ಹೋಗಲು ಸಾರ್ವಜನಿಕರು ಜೀವ ಕೈಚೆಲ್ಲಿ ಹಿಡಿದು ಸಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲಿ ಅಂತೀರಾ? ನಾಗಮಂಗಲ ತಾಲೂಕು ಕಚೇರಿಯ ನೆಲಮಾಳಿಗೆಯಲ್ಲಿ ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಾಲೂಕಿನ ರೈತರ ದಾಖಲೆಗಳಿಗಿಲ್ಲ ಸೂಕ್ತ ಬಿಗಿ ಭದ್ರತೆ. ಕೆರೆಯಂತಾದ ಅಭಿಲೇಖಾಲಯ ಶಾಖೆಯ ಮುಂಭಾಗ ಹೆಚ್ಚು ನೀರು ಸಂಗ್ರಹವಾದರೆ ದಾಖಲೆಗಳು, ಕಡತಗಳು ಹಾಳಾಗುತ್ತವೆ. ದಾಖಲೆಗಳು ಹಾಳಾದರೆ ರೈತರ ಪರಿಸ್ಥಿತಿ ಹೇಗೆ? ರೈತರು ತಮ್ಮ ದಾಖಲೆಗಳನ್ನು ತೆಗೆದುಕೊಳ್ಳಲು ಅಲಗೆಯ ಮೇಲೆ ಜೀವ ಕೈ ಹಿಡಿದು ನಡೆದು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗೂ ಕಟ್ಟಡದ ಮೇಲ್ಛಾವಣಿ ಮಳೆಯ ನೀರಿನಿಂದ ಸೋರುತ್ತಿದೆ. ದಾಖಲೆ ಪಡೆಯಲು ರೈತರು ಬಂದ ಸಂದರ್ಭದಲ್ಲಿ ಮೇಲ್ಛಾವಣಿ ಕುಸಿದು ಬಿದ್ದರೆ ರೈತರ ಕುಟುಂಬಕ್ಕೆ ಜವಾಬ್ದಾರಿ ಹೊರುವವರು ಯಾರು? ಈ ವಿಚಾರವಾಗಿ ಹಲವು ಬಾರಿ ತಹಶೀಲ್ದಾರ್ ಅವರಿಗೆ ದೂರು ನೀಡಿದರೂ ಯಾವುದೇ ರೀತಿಯಲ್ಲಿ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಕೂಡ ತಹಶೀಲ್ದಾರ್ ಅವರಿಗೆ ಈ ವಿಚಾರವಾಗಿ ದೂರು ನೀಡುತ್ತಿದ್ದೇವೆ. ರೈತರ ದಾಖಲೆಗೆ ರಕ್ಷಣೆಗೆ ತಾಲೂಕು ಆಡಳಿತ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಬಿಜೆಪಿ ನಾಯಕ ಹಾಗೂ ವಕೀಲರಾದ ನರಸಿಂಹಮೂರ್ತಿ ಆರೋಪಿಸಿದರು.
ಇವತ್ತು ನಮ್ಮ ಎಲ್ಲ ರೈತರು, ಕೆಲವರೆಲ್ಲ ಮುಖಂಡರುಗಳೆಲ್ಲ ಇದ್ರ ಬಗ್ಗೆ ಚರ್ಚೆ ಆಯಿತು ನಿನ್ನೆ ದಿನ. ಈ ಮಿನಿ ವಿಧಾನಸೌಧದಲ್ಲಿ ಮಳೆ ಬಂದಾಗ ನೀರು ತುಂಬ ಕೆರೆ ಥರ ನಿಂತ್ಕೊಂಡ್ಬಿಡುತ್ತೆ. ಆಮೇಲೆ ಜೊತೆಗೆ ಭಾಳ ಇಂಪಾರ್ಟೆಂಟ್ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಅಭಿಲೇಖಾಲಯ ಇದೆ ಈ ಒಂದು ಜಾಗದಲ್ಲಿ. ಏನಾದರೂ ನೀರೇನಾದ್ರು ಒಳಗಡೆ ಹೊಳ್ತು ಅಂತ ಹೇಳಿದ್ರೆ ರೆಕಾರ್ಡ್ಗಳೆಲ್ಲ ಶೀತಲೀಕರಣ ಆಗಿ ಎಲ್ಲ ಕೊಳ್ತೋಗ್ತವೆ, ನಷ್ಟ ತುಂಬ ನಷ್ಟ ಆಗುತ್ತೆ. ಯಾಕೆಂದರೆ ಈ ರೈತರ ಭವಿಷ್ಯ ಈ ರೆಕಾರ್ಡ್ ಸೆಕ್ಷನಲ್ಲಿದೆ. ಹಾಗಾಗಿ ಈ ಬಿಲ್ಡಿಂಗು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಸಿದ್ದಾರೆ. ಇವತ್ತು ಇಲ್ಲಿ ನೋಡಿ, ಇಲ್ಲೆಲ್ಲ ಸೋರ್ತಾ ಇದೆ. ಇದು ಯಾಕೆ ಸೋರ್ತಾ ಇದೆ, ಯಾಕೆ ಇಲ್ಲಿ ನೀರು ನಿಂತ್ಕೊತಾ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ರೈತರೇ ಗಮನಿಸಿ ನಮ್ಮ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಈ ವಿಚಾರವನ್ನು ತಹಸೀಲ್ದಾರ್ ಗಮನಕ್ಕೆ ತರಬೇಕು ಅಂತ ನಾನು ಹೊರಟಿದ್ದೀನಿ ಇವಾಗ. ತಹಸೀಲ್ದಾರರು ಇದನ್ನು ಗಮನಿಸಿ ಇದ್ರ ಬಗ್ಗೆ ಆದಷ್ಟು ಬೇಗ ಕೆಲವು ಇದು ಇದು ಒಂದು ಏನು
ಈ ಬಿಲ್ಡಿಂಗ್ ಬಿಲ್ಡಿಂಗ್ ಯಾವತ್ತೂ ನಿಮ್ಮದು ಗ್ಯಾರಂಟಿ ಇಲ್ಲ. ಇದು ಯಾವಾಗ ಬೇಕಾದ್ರೂ ಇದಾಗ್ಬೋದು ಈ ಸಂದರ್ಭದಲ್ಲಿ ಇದು.
ಅದೇ ಅದೇ ಆ ಕಾರಣಕ್ಕೋಸ್ಕರನೇ ಇವತ್ತು ಇಲ್ಲಿ ನಾವೆಲ್ಲ ಬಂದಿದ್ದೀವಿ. ಎಲ್ಲ ಸಾಕಷ್ಟು ಜನ ಮೂರು ಒಂದು ವಾರದಿಂದ ಕಂಪ್ಲೇಂಟ್ ಹೇಳ್ತಾನೆ ಇದ್ರು, ಇಲ್ಲಿ ಒಳಗಡೆ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ರೆಕಾರ್ಡ್ ಸೆಕ್ಷನ್ ಇದೆ ಅಂತೇಳಿ.
ಹ್ಞೂ ಇದೆಯಲ್ಲ, ಅದನ್ನೆಲ್ಲ ಫೋಟೋ ತೆಗೆದು.
ಇದೆಲ್ಲ ಸ್ವಲ್ಪ ಸಮಸ್ಯೆಗಳಿದೆ. ಅದು ತಹಸೀಲ್ದಾರ್ ಗಮನಕ್ಕೆ ಬಂದಿದೆಯೋ ನಮ್ಗೆ ಗೊತ್ತಿಲ್ಲ. ಆದರೆ ಇಲ್ಲೊಂದು ಅವ್ಯವಸ್ಥೆ ಇರುವಂಥದ್ದು ಮತ್ತು ಇಲ್ಲಿ ಇಲ್ಲಿ ಕಾಳಜಿ ಇಲ್ಲ, ಈ ವಿಚಾರದಲ್ಲಿ ಕಾಳಜಿ ಇಲ್ಲ. ಇಲ್ಲಿ ಈಗ ನೀವು ಹೇಳ್ದಂಗೆ ಈ ಬಿಲ್ಡಿಂಗ್ ಬಿದ್ದೋಗುವಂಥ ಸಂದರ್ಭಗಳು ಬಂದರೂ ಬರ್ಬೋದು.
ಹ್ಞೂ.
ಯಾಕೆಂತಂದರೆ ಬೇಸ್ ಯಾವುದೇ ಒಂದು ಬಿಲ್ಡಿಂಗ್ಗೆ ಬೇಸಿಕ್ ಫೌಂಡೇಶನ್ನೇ ಭಾಳ ಮುಖ್ಯವಾದಂಥ ಒಂದು ಘಟ್ಟ ಆಗಿರ್ತದೆ. ಅದೇ ಅಲ್ಲೇ ನೀರು ತುಂಬಿಕೊಂಡು ಈ ಥರ ಶಿಥಿಲವಾಗ್ತಾ ಇರೋದು ನೋಡಿದ್ರೆ ನಮಗೂ ಕೂಡ ಭಯ ಆಗ್ತದೆ. ಇಲ್ಲಿ ಇಲ್ಲಿ ನಿಲ್ಲೋದಕ್ಕೆ ಭಯ ಆಗ್ತದೆ. ಇದನ್ನು ತಹಸೀಲ್ದಾರ್ ಗಮನಕ್ಕೆ.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.